ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಗೆ ಎಲ್ಲರಿಗೊಂದು ಆತ್ಮೀಯವಾದ ಒಂದು ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಹೆಚ್ಚಾಗಿ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಹೆಚ್ಚಾಗಿ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ರೊಳ್ಳ ಒಂದು ಊರು ಪಕ್ಕದಲ್ಲಿ ಇವತ್ತು ಬಾಜನ್ಪಳ್ಯ ಊರದಲ್ಲಿ ನಾನು ಇವತ್ತು ಈ ಕನಕಾಂಬರ ವಿಡಿಯೋ, ಕಾಕಡ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಒಂದು ಅದ್ಭುತವಾದ ಒಂದು ರಿಸಲ್ಟ್ ಕೂಡ ಬಂದಿದೆ ನಮ್ಮ ತಿಮ್ಮರಾಯಪ್ಪ ಅವ್ರ ತೋಟದಲ್ಲಿ. ಅದೇ ರೀತಿ ಅವ್ರ ಮಗ ಆದಂಥ ತಿಮ್ಮೇಶ್ ಕೂಡ ನಮ್ಮ ಜೊತೆಲಿದ್ದಾರೆ. ಸೊ ಅವ್ರ ಕಡೆಯಿಂದ ಏನೆಲ್ಲ ಪ್ರಾಫಿಟ್ ಆಯಿತು ನಮ್ಮ ಪ್ರಾಡಕ್ಟ್ ಬಳಕೆ ಮಾಡ್ತಾ, ಅವ್ರ ಕಡೆಯಿಂದ ಎರಡು ವಿಶೇಷವಾಗಿ ಎರಡು ಮಾತುಗಳು ತಿಳ್ಕೊಳ್ಳೋಣ. ನಾನು ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಮತ್ತು ಆಮೇಲೆ ನಿಮ್ಮ ಊರು, ನಮ್ಮ ಈ ಪ್ರಾಡಕ್ಟ್ ಬಳಕೆ ಮಾಡ್ತಾ ನಿಮಗೆ ಏನೆಲ್ಲ ಅನುಕೂಲ ಆಯಿತು ಅಂತ ನಮ್ಮ ರೈತರಿಗೆ ನೀವು ತಿಳಿಸ್ಕೊಡ್ತೀರಾ?
ಫಸ್ಟು ಸ್ಟಾರ್ಟಿಂಗ್ಗೆ ಕಮ್ಮಿ ಬರ್ತಾಯಿದ್ವು ಸರ್.
ಓಕೆ ಓಕೆ
ಈಗ ನಿಮ್ಮ ಔಷಧ ಹೊಡೆದ್ಮೇಲೆ ಫಸ್ಟ್ ಸ್ಟಾರ್ಟಿಂಗು ಯೂಸ್ ಮಾಡಿದ ಮೇಲೆ ಚೆನ್ನಾಗಿ ಬರ್ತಾಯಿದೆ ಸರ್.
ಈ ಪ್ರಾಡಕ್ಟ್ ಯೂಸ್ ಮಾಡಿದ ಮೇಲೆ ಹೆಚ್ಚು ಇಳುವರಿ ಬರ್ತಾಯಿದೆ.
ಹೆಚ್ಚು ಇಳುವರಿ ಬರ್ತೈತೆ, ತೂಕನೂ ಜಾಸ್ತಿ ಚೆನ್ನಾಗಿ ಇಳುವರಿ ಬರ್ತೈತೆ, ಗಿಡನೂ ಚೆನ್ನಾಗೈತವೆ ಸರ್.
ಓಕೆ ಹಾಂ ಹಾಂ ಓಕೆ ಹಾಂ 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 ಓಕೆ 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 ಹಾಂ
ನಮ್ಮ ಹೆಸರು ಬಾಜಂಪಾಳ್ಯವು, ನನ್ನ ಸ್ವಂತೂರು ಬಾಜಂಪಾಳ್ಯವು, ರತ್ ರತ್ನಗಿರಿ ಪಂಚಾಯತಿ, ತಿಮ್ಮರಾಯಪ್ಪ,
ರೊಳ್ಳ ಮಂಡಲ, Madakasira
ಹಾಂ ಹಾಂ
ರೊಳ್ಳ ಮಂಡಲ,
taluk, Sathya Sai
okay
Madakasira taluk sir.
district, Andhra Pradesh.
Andhra Pradesh.
ಹ್ಞೂ
ಹ್ಞೂ
Okay, ತುಂಬ ಖುಷಿ ಆಯ್ತಾ ನಿಮಗೆ ಈ ಪ್ರಾಡಕ್ಟ್ ಬಳಕೆ ಮಾಡಿ?
ಹ್ಞೂ ಸರ್, ಚೆನ್ನಾಗ ಸರ್.
ಹೌದು ಸರ್, ಚೆನ್ನಾಗಿ ಬರ್ತಾಯಿದೆ.
ಓಕೆ, ಎಷ್ಟು ಸರಿ ಅದು ಬಳಕೆ ಮಾಡಿದ್ದೀರಾ?
ಎರಡೇ ಸರಿ ಸರ್. ಇನ್ನು ಹ್ಞೂ
ಎರಡು ಸರಿ ಮಾಡಿದ್ರಾ? ಎಷ್ಟು can total ಎಷ್ಟಾಯ್ತು ಇದಕ್ಕೆ?
ಇದು ಆರು ಐದು ಡ್ರಮ್ ಇಂಟು ಆರು ಡ್ರಮ್ ಸರ್.
ಒಂದು ಐದು ಡ್ರಮ್ಮು, ಆರು ಡ್ರಮ್ಮು,
ಓಕೆ, ಫಸ್ಟು ಎಷ್ಟು ಕೆ ಜಿ ಬರ್ತಾ ಇತ್ತಡ?
ಫಸ್ಟ್ ಮೂರು ಕೆ ಜಿ ಅಷ್ಟೇ ಸರ್.
ನಾಲ್ಕು ಕೆ ಜಿ, ಐದು ಕೆ ಜಿ.
ಓಕೆ, ಇವತ್ತು ಬೆಲೆ ಎಷ್ಟಿದೆ? ಇವತ್ತು ಎಷ್ಟು ಕೆ ಜಿ ಇವತ್ತು ಹಾಕಿದ್ದೀರಾ ನೀವು?
ಇವತ್ತು ಸರ್ ಇವಾಗ ಏಳು ಕೆ ಜಿ ಹಾಕಿದ್ದೀನಿ ಸರ್.
ಏಳು ಕೆ ಜಿ ಹಾಕಿದ್ದೀರಾ?
ಇವಾಗ ಇನ್ನು ಬಿಡ್ಸವು ಇನ್ನು
ಇವತ್ತು ರೇಟು ನಾನ್ನೂರು.
ಹಾಂ,
ಇನ್ನೂ ಎರಡೂವರೆ ಕೆ ಜಿ ಆಗ್ತಾವೆ ಸರ್.
ಇನ್ನು ಇನ್ನು ಎರಡೂವರೆ ಕೆ ಜಿ ಆಗುತ್ತೆ.
ಇವತ್ತು ರೇಟು ಬಂದು ನಾನ್ನೂರು ರೂಪಾಯಿ ಸರ್.
ಟೋಟಲ್ ನಾನ್ನೂರು ರೂಪಾಯಿ ಇದೆ. ಫಸ್ಟು ಇದನ್ನು ಬಳಕೆ ಮಾಡೋಕ್ಕಿಂತ ಮುಂಚೆ ಎಷ್ಟು ಬರ್ತಾ ಇತ್ತು?
ಫಸ್ಟು ಒಂದು ಮೂರುವರೆ ಕೆ ಜಿ ನಾಲ್ಕು ಕೆ ಜಿ ಅಷ್ಟೇ ಸರ್ ಬತ್ತಿತ್ತು.
ಮೂರುವರೆ ಕೆ ಜಿ, ನಾಲ್ಕು ನಾಲ್ಕು ಕೆ
ಹಾಂ,
ಈ ತೋಟ ಫುಲ್ಲು.
ಜಿ.
ಫುಲ್ಲೆಲ್ಲನ ಅಷ್ಟು ಬತ್ತಿದ್ವು.
ಈ ತೋಟ ಫುಲ್ಲು ಕಂಪ್ಲೀಟು.
ಇವಾಗ ನಿಮ್ಮದು ಔಷಧ ಹೊಡೆದ ಮೇಲೆ ಸ್ಯಾನೆ ಬರ್ತಾಯಿದೆ ಸರ್.
ಓಕೆ ಓಕೆ, ಇವತ್ತು ನಿಮಗೆ ಖುಷಿನೂ ಆಗಿದೆ, ಖುಷಿ ಆಗಿದೆ ಅಲ್ವಾ?
ಖುಷಿ ಆಗಿದೆ ಸರ್, ನಮಗೆ ಖುಷಿ ಆಗಿದೆ ಸರ್.
ಮತ್ತೆ ರೇಟ್ ಇವತ್ತು ಚೆನ್ನಾಗಿ ಬಂದಿದೆ, ಇವತ್ತು ಚೆನ್ನಾಗಿ ಬಂದಿದೆ ಅಲ್ವಾ?
ಚೆನ್ನಾಗಿ ಬಂದಿದೆ ಸರ್ ಇವತ್ತು.
ಈ ಪ್ರಾಡಕ್ಟ್ ಯೂಸ್ ಮಾಡುವ ಸರ್, ಏನು ಇದ್ರಾಗ ಏನು ಲೋಪನೇ ಇಲ್ಲ.
ಹ್ಞೂ ಸರ್.
ಲೋಪನೇ ಏನೂ ಇಲ್ಲ,
ಹ್ಞೂ
ಲೋಪೇನು
ಎಲ್ಲ ಯೂಸ್ ಮಾಡ್ಬೋದಾ?
ಎಲ್ಲ ಯೂಸ್
ನಿಮ್ಮ
ಯೂಸ್ ಮಾಡು.
ಮಾಡ್ಬೋದು, ನ್ಯಾಚುರಲ್ಲು.
ಕಡೆಯಿಂದ ಎಲ್ಲ ರೈತರಿಗೆ ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಸ್ವಲ್ಪ ಮುಂದೆ ಬನ್ನಿ ಇನ್ನು ಸ್ವಲ್ಪ.
ಏನು ಸರ್ ಇದು ಈ ಔಷಧ ಹೊಡೀರಿ, ಚೆನ್ನಾಗಿ ಇಳುವರಿ ಬರ್ತೈತೆ, ಚೆನ್ನಾಗಿ ಮೊಗ್ಗು ಬರ್ತೈತೆ ಅಂತ ಹೇಳ್ತೀವಿ ಸರ್ ನಾವು.
ಓಕೆ, ಹೌದಾ?
ತೋಟದವ್ರಿಗೆ ಎಲ್ಲರಿಗೂ ಹೇಳ್ತೀವಿ.
ನಮಗೆ ನಂಬಿಕೆ ಇದೆ ಇದ್ರ ಮೇಲೆ.
ನಂಬಿಕೆ ನಮ್ಗೈದೆ ಸರ್, ಇದು ನಂಬಿಕೆ ಇದೆ ಸರ್.
ಓಕೆ, ನಿಮ್ಗೆ ನಂಬಿಕೆ ಇದೆ. ಓಕೆ ಓಕೆ ಸ್ನೇಹಿತರೆ, ಇದಿಷ್ಟು ನಮ್ಮ ರೈತರ ಕಡೆಯಿಂದ ಇರ್ತಕ್ಕಂಥ ಮಾಹಿತಿ ಸ್ನೇಹಿತರೆ. ಯಾಕೆ ಅಂದರೆ ಇದು ಒಂದು ಒಳ್ಳೆ ಪ್ರಾಡಕ್ಟ್ ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ. ಯಾಕೆಂದರೆ ಮೊದಲು ಅವರು ಸ್ಪ್ರೇ ಮಾಡಿದವಾಗ ಈ ಹಾಫ್ ಲೀಟ್ರ್ ಬಾಟ್ಲ್ ಖಾಲಿ ಮಾಡಿದ್ರು. ನಂತರ ಈಗ ನಮಗೆ ಮತ್ತೆ ನೋಡ್ರಿ,
ಫುಲ್
ಈಗ ಸರ್ ಇನ್ನೂ ಒಂದೇ ಸರಿ ಸರ್ ಇದನ್ನ ಹೊಡೆದಿರೋದು.
ಇದು ಒಂದು ಲೀಟ್ರ್ ಮತ್ತೆ ನಮ್ಮ ಹತ್ರ ತಗೊಂಡಿದ್ದಾರೆ.
ಇನ್ನೂ ಇದೆ ಅದು.
ಒಂದ್ಸರಿ ಮಾತ್ರ ಸ್ಪ್ರೇ ಮಾಡಿದ್ದಾರೆ. ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು. ಮತ್ತೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ಈ ರೊಳ್ಳ, ರತ್ನಗಿರಿ ಮತ್ತೆ ಆಮೇಲೆ ಮಧುಡಿ ಅಕ್ಕಪಕ್ಕ, ಯಾಕೆಂದ್ರೆ ಹೆಚ್ಚಾಗಿ ನೀವು ಕನಕಾಂಬರ ಕಾಕಡ ಹೆಚ್ಚಾಗಿ ನೀವು ಬೆಳಿತೀರಾ. ಮತ್ತು ಈ ವಿಡಿಯೋ ನೀವು ಹೆಚ್ಚಾಗಿ ನೀವು ಶೇರ್ ಮಾಡಿ, ಯಾಕೆಂದರೆ ಯಾರೆಲ್ಲ ಬೆಳೆಗಾರ ಇದ್ದೀರಾ ಎಲ್ಲರಿಗೂ ಈ ವಿಡಿಯೋ ರೀಚ್ ಆಗಬೇಕು ಅಂತ ನಾನು ಒಂದು ಇದು ಇದು ಪಡ್ತೀನಿ ಸ್ನೇಹಿತರೆ. ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡಿ. ನನ್ನ ನಂಬರ್ ಬಂದು double nine zero two one six eight one six one ಅಂತ. ಮತ್ತು ನಿಮಗೆ ಪ್ರಾಡಕ್ಟು ಕೂಡ ನಿಮಗೆ ಇಲ್ಲಿ ರತ್ನಗಿರಿಯಲ್ಲಿ ಕೂಡ ನಿಮಗೆ ಸಿಗುತ್ತೆ. ಯಾರಾದರೂ ಬೆಳೆಗಾರ ನಮ್ಮ ಯೂಟ್ಯೂಬ್ ವಿಡಿಯೋ ನೋಡೋರು ಇಲ್ಲೂ ಕೂಡ ವಿಚಾರಣೆ ಮಾಡಿ ಕೂಡ ನೀವು ಪ್ರಾಡಕ್ಟ್ ಕೂಡ ನೀವು ತಗೋಬೋದು ನೀವು. ಸ್ನೇಹಿತರೆ, ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಗೆ ಎಲ್ಲರೂ ಒಂದು ನಮಗೆ ಒಂದು ಇದು ಕೊಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಹೆಚ್ಚಾಗಿ ನಮಗೆ ಬೆಂಬಲ ಕೊಡಬೇಕು ಅಂತ ನಾನು ತಮ್ಮಲ್ಲಿ ನಾನು ಕಳಕಳಿಯಾಗಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ ಸ್ನೇಹಿತರೆ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ.